ಇಲ್ಲ ಮೇಡಮ್, ಅದು darshan ಮೇಲೆ ಡಿಪೆಂಡ್ ಆಗಿದೆ ಮೇಡಮ್. darshan ಸ್ವಲ್ಪ ಸ್ಟ್ರಿಕ್ಟ್ ಆಗಿದ್ದು ಇಲ್ಲ. darshan ಅದೇ ಹೇಳಿದ್ನಲ್ಲ, ನಾನು ದರ್ಶನ್ಗೆ ಮುಂಚಿನ ದರ್ಶನ್ಗೆ ಇಂಟ್ರ್ಯೂ ಕೊಡ್ಬೇಕು, ದರ್ಶನ್ದು ವಿಚಾರ ಇಂಟ್ರ್ಯೂ ಹೇಳ್ಬೇಕಾದ್ರೆ ಹೇಳ್ತಾ ಇದ್ದೆ, ಮನೆಗೆ ಹೋಗ್ಲಿ ಪಕ್ಕದ ಮನೆಗೆ ಹೋಗೋದು ಬೇಡ ಅಂತ. ಆಯಮ್ಮ ಪಕ್ಕದ ಮನೆ ಎಲ್ಲೇ ನಿಂತ್ಕೊಂಡ್ಲಿ, darshan ವಿಜಯಲಕ್ಷ್ಮಿ ಜೊತೆ ಇರಲಿ, ಮಗನ ಜೊತೆ ಇರಲಿ. ಆ್ಯಂಡ್ ಆಮೇಲೆ ನಾವು ಯಾರು ಕೆಟ್ಟದ್ದು ಬಯಸೋರಲ್ಲ, ಕ್ರಿಟಿಕ್ ಮಾಡಿದ್ರೂ ಕೂಡ ಚೆನ್ನಾಗಿರಲಿ ಅವ್ರ ಫ್ಯಾಮಿಲಿ ಅಂತ ಬಯಸೋಂಥವ್ರು.
ಹೌದು, ಹೌದು,
ಕಾರಣ ಯಾಕೆ ಅಂತಂದರೆ ಒಂದು ತಪ್ಪಿನಿಂದ ನಿಮಗೆ ಈ ಸ್ಥಿತಿ ಬಂದಿದೆ.
ನಿಜ.
ನಾವು ಕ್ರಿಟಿಕ್ ಮಾಡೋದು ಏನಕ್ಕೆ ಅಂತಂದರೆ ಆ ತಪ್ಪನ್ನು ಮತ್ತೆ ಮಾಡೋಕ್ಕೆ ಹೋಗ್ಬೇಡಿ.
ಮಾಡಬೇಡಿ.
ಆಮೇಲೆ ನೀವು ನಿಮ್ಮ ಸ್ಥಾನಮಾನಗಳನ್ನು ಕಾಪಾಡಿ.
ಸರ್, ಕೋಟ್ಯಾಂತರ ಫಾಲೋವರ್ಸ್ ಇದ್ದಾರೆ ಸರ್ ಅವರಿಗೆ.
ಹೌದು ಮೇಡಮ್, ಹೌದು. ಆಮೇಲೆ ಒಂದು ಹಾಲು ಹಾಕ್ಕೊಂಡು, ಒಂದು ಬೀದಿನಲ್ಲಿ ಹಾಲು ಹಾಕ್ಕೊಂಡು ಒಂದು ಸ್ಟಾರ್ಗಿರಿ ಬೆಳೆಯೋದು ಅಷ್ಟು ಈಸಿ ಅಲ್ಲ ಮೇಡಮ್. ಅದು ಬೆಳೆದಿದೆ, ನಾವು darshan ಆ ಮಟ್ಟಕ್ಕೆ ಬೆಳೆದಿದ್ದಾರೆ. ಉಳಿಬೇಕು. ನಮಗೇನು ಗೊತ್ತಾ, ಬೆಳೆಯೋದು ಇಂಪಾರ್ಟೆಂಟ್ ಅಲ್ಲ, ಈಗ ಉಳಿಬೇಕು. ಈಗ ನೋಡಿ ಶಿವಣ್ಣ ಇದ್ದಕ್ಕಿದ್ದಂಗೆ ಅವ್ರ ತಂದೆಯವರು ಬಾಲಣ್ಣ ಅವರೆಲ್ಲ, ಬಾಲಣ್ಣ ಮತ್ತು ದ್ವಾರಕೀಶ್ ಎಲ್ಲ, ಮೊನ್ನೆ ದ್ವಾರಕೀಶ್ ರೀಸೆಂಟ್ ಹತ್ರ ಸತ್ತರು, ninety years, eighty five years.
ಹೌದು.
Shivanna ಏನು ಮ್ಯಾಕ್ಸಿಮಮ್ ಇದ್ದರೆ ಒಂದು ಅರವತ್ತು ಇರ್ಬೋದು. ಅರವತ್ತಕ್ಕೆ ಇವತ್ತು ಶಿವಣ್ಣ ಬೆಡ್ ಹಿಡ್ದಿದ್ದಾರೆ ಅಂತಂದರೆ ನಲವತ್ತೇಳಕ್ಕೆ ಪುನೀತ್ ಹೋಗ್ಬಿಟ್ರು. ರಾಘಣ್ಣ ಅಂತೂ I think he didn't even cross forty forty ಅಷ್ಟೊತ್ತಿಗೆ ಅವ್ರಿಗೆ ಈ darshan ನೋಡಿದ್ರೆ ಈ ಥರ ಆಯಿತು, ಜಗ್ಗೇಶ್ ನೋಡಿದ್ರೆ ಆ ಥರ ಮಾಡ್ಕೊಂಡು ಆಗಾಯಪ್ಪ ರಾಘವೇಂದ್ರ ಸ್ವಾಮಿ ಅಂತ ಹಂಗೆ ಹೊರಟೋದ. ಈಗ ಏನಾಗ್ತಾಯಿದೆ? ಆಮೇಲೆ ಗುರು ನೋಡಿದ್ರೆ ನೇಣು ಹಾಕ್ಕೊಂಡ, ಯಶ್ ನೋಡಿದ್ರೆ ಮೂರು ವರ್ಷಕ್ಕೆ ಒಂದ್ಸತಿ ಫಿಲಮ್ ಮಾಡ್ತೀನಿ ನಾನು, ಪ್ರೈವೇಟ್ ಜೆಟಲ್ಲಿ ಓಡಾಡ್ತೀನಿ ಅಂತ ಯಶ್ ಅಂತಾನೆ. ಈಗ ಇಂಡಸ್ಟ್ರಿಗೆ ಯಾರು ನೋಡ್ತಾರೆ? ಸೊ ಹಂಗಾಗಿ ಮೇಡಮ್ ಸಬಲೀಕರಣ ಅಂದರೆ I think trans transformation is required madam. ಮತ್ತು ಸ್ವಲ್ಪ ಎಳೆದು ತರಬೇಕಂತ ಕೆಲಸ ಆಗಬೇಕು.
ವಿಜಯಲಕ್ಷ್ಮಿ ಬಗ್ಗೆ ಏನು ಹೇಳ್ತೀರಾ ಸರ್?
ಗ್ರೇಟ್ ಮೇಡಮ್ ಅವರು ನಿಜವಾಗ್ಲೂ. ನಾನು ಇವತ್ತಲ್ಲ ಮೇಡಮ್ ವಿಜಯಲಕ್ಷ್ಮಿ ನೋಡಿದ್ದು ಟೂ ತೌಸಂಡ್ ಲೆವೆನಲ್ಲಿ darshan ಹೊಡೆದ್ಬಿಟ್ಟಿದ್ದ ಅಮ್ಮನಿಗೆ, ಹೊಡೆದ್ಬಿಟ್ಟು ಅವನು.
ಸರ್, ಇದ್ರೆ ನೀವು ಆ ಇನ್ಸಿಡೆಂಟ್ ಆದಾಗ?
ಮೇಡಮ್ ನಾನು ಹೊಡೆದಾಗಿರಲಿಲ್ಲ, ಕೋರ್ಟಿಗೆ ಬಂದರು, ದರ್ಶನ ಅರೆಸ್ಟ್ ಮಾಡಿ ಕೋರ್ಟಿಗೆ ಬಂದರು. ಹಾಗೆ ಬುಲೆಟ್ ಪ್ರಕಾಶ್ ಅವರೆಲ್ಲ ಒಂದು ಐವತ್ತು ಜನ ಅವ್ನು ನುಗ್ಗಿದ್ರು ಅಲ್ಲಿ. ನಾವು ನಾನು ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲೇ ಇದ್ದೆ, ನುಗ್ಗಿದ್ರು ಬೇಲಿಗೆಲಿಯ ಅಂತ. ಅಲ್ಲಿ ಪೊಲೀಸರು ಇದ್ದಾರಲ್ಲ, ಆಚೆ ಕಳಿಸಿದ್ರು. ಒಳ್ಳೆ ಬಲ್ಲ ನುಗ್ಗಿದ್ರು, ಎಲ್ಲರನ್ನ ಆಚೆ ಕಳಿಸಿದ್ರು. ಆವಾಗ ನೋಡಿದ್ದು ಮಫ್ಲರ್ ಸುತ್ಕೊಂಡ್ಬಂದಿದ್ರು. It was a very pathetic. ನಾನು ಅಂದ್ಕೊಂಡೆ ಇವ್ ನೋಡಿದ್ರೆ ಹೀರೋ, ಎಮ್ಮ ನೋಡಿದ್ರೆ ಈ ಥರ ಮಾಡಿಟ್ಟಿದ್ದಾನೆ. ನನಗೆ ಅವತ್ತೇ ಸ್ವಲ್ಪ darshan ಬಗ್ಗೆ ಇರ್ಸು ಮುರ್ಸಿನ ಮನಸ್ಸು, ಹೆಣ್ಮಗಳನ್ನ ಈ ಥರ ಮಾಡಿಬಿಟ್ರೆ ಹಿಂಗೆ ಅಂತೇಳಿ ನನಗೆ ಅವತ್ತೇ ಬೇಜಾರು. ಟೂ ತೌಸಂಡ್ ಲೆವೆನ್ ಕತೆ ಹೇಳ್ತಾ ಇದ್ದೀನಿ. ಸೊ ಅದಾದ ನಂತರ ಜೈಲ್ಗೆ ಹೋದ, ಹೊರಗಡೆ ಬಂದ, ಒಂದಷ್ಟು ಟ್ರಿಪ್ಪೆಲ್ಲ ಮಾಡ್ದ, ಆಯಿತು. ಅದನ್ನು ಅದು ರಿಪೇರ್ ಮಾಡೋವಂಥ ಕೆಲಸವನ್ನು ಮಾಡ್ದ, ಕಲಿಬೇಕಾಗಿತ್ತು. ಆಮೇಲೆ ಮೇಡಮ್ ಬೆಳಗ್ಗೆ ಹೊತ್ತು ಸ್ಟಾರ್ ಹೋಟ್ಲು, ರಾತ್ರಿ ಹೊತ್ತು ಶೆಡ್ಡು, ಏನು ಅವಶ್ಯಕತೆ ಇದೆ ಮೇಡಮ್? ಸ್ಟಾರ್ ಹೋಟ್ಲಲ್ಲೇ ಇರು, ಬೇಡ ಅಂದಾರೆ ಯಾರು? ಹಾಂ, ಮನೆಗೆ ಹೋಗು, ಪಕ್ಕದ ಮನೆ ಯಾಕೆ ಹೋಗ್ತೀಯಾ? ಈ ಪಕ್ಕದ ಮನೆ ಹೋಗೋದೇ ಅಂತಲೇ ಸಮಸ್ಯೆ ಬಂದಿರೋದು, ಅದು ಯಾವುದೇ ರೀತಿ ಅನ್ಕೊಳ್ಳಿ ಬೇಕಾರೆ. So I think has to reform himself. ಆಮೇಲೆ ಒಂದು ಐಕಾನು, ಒಂದಷ್ಟು ಫಾಲೋವರ್, ಒಂದಷ್ಟಲ್ಲ ಲಕ್ಷಾಂತರ ಜನ ಫಾಲೋವರ್ಸ್ ಇದ್ದಾರೆ, ಒಂದಷ್ಟಲ್ಲ ಲಕ್ಷಾಂತರ ಜನ ಫಾಲೋವರ್ಸ್ ಇದ್ದಾರೆ. ನಿನ್ನನ್ನು ಬಾಸ್ ಅಂತ ಹೇಳ್ಕೊಂಡಂಥ ಜನ ಇದ್ದಾರೆ, ನನಗೆ ಹೇಳ್ತಾರೆ ಬಾಸ್ ಅಂತ ಕರಿ ಅಂತ. That's a different matter. ಆ ಮಟ್ಟಕ್ಕೆ ನಿನ್ನ ಹುಚ್ಚಿನ ಥರ ಪ್ರೀತಿ ಮಾಡ್ಬೇಕಾರೆ, ಪ್ರೀತಿ ಮಾಡೋವಂಥ ಸಾಗರ ಇರ್ಬೇಕಾರೆ, ಅದಕ್ಕೆ ದಿಕ್ಕೆಂಗೆ
ಹೌದು, ನೀವೇ ಭದ್ರ ಬುನಾದಿ, ನಿಮ್ಮನ್ನು ನೋಡಿ ಅವರು ಕಲಿಬೇಕು.
ಅಲ್ವಾ? ಅಲ್ವಾ? ನೀವೊಬ್ಬ ಹೀರೋ ಆಗಿ, ಫಿಲಮಲ್ಲಿ ಹೀರೋ ಆಗಿ ಒಂದು ತಾಕತ್ತನ್ನು ಎಸ್ಟಾಬ್ಲಿಷ್ ಮಾಡಿದಂಥ darshan ಶೆಡ್ಗೆ ಹೋಗಿದ ತಕ್ಷಣ ಅವ್ನು ವಿನಯ್ ಮಾತು, ಇನ್ನೊಬ್ಬ ಯಾರೋ ಮಾತು, ಈ pavithra ಅಲ್ಲ ಗೌಡ ಮಾತು ಏನಕ್ಕೆ ಬೇಕಾಗಿದೆ? ಯಾರೇ ವಿಚಾರ ಹೇಳಿದ್ರು ಯೋಚನೆ ಮಾಡಿ, ನಿಮ್ಮ ಸ್ಟಾರ್ಗಿರಿಗೆ ಡ್ಯಾಮೇಜ್ ಆಗುತ್ತೆ ಅಂತಂದರೆ ಅವ್ರನ್ನ ದೂರ ಇಡಿ.